Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರ ದೇವಾಲಯದ ಬಗ್ಗೆ ಭಾಗ 3. ದೇವರ ದೇವಾಲಯದ ಬಗ್ಗೆ ಭಾಗ 3. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆರೆಮೀಯ 23, 23, 24. ಯೆರೆಮೀಯ 23ನೇ ಅಧ್ಯಾಯ 23, 24. ಯೆಹೋವನು ಇಂತೆನ್ನುತ್ತಾನೆ, ನಾನು ಸಮೀಪದಲ್ಲಿ ಮಾತ್ರ ಇರುವ ದೇವರೋ, ದೂರದಲ್ಲಿಯೂ ಇರುವವನಲ್ಲವೋ? ನನ್ನ ಕಣ್ಣಿಗೆ ಬೀಳದಂತೆ ಯಾವನಾದರೂ ಗುಪ್ತ ಸ್ಥಳಗಳಲ್ಲಿ ನನ್ನನ್ನು ಮರೆಮಾಡಿಕೊಂಡನೇ? ನಾನು ಭೂಮಿ ಆಕಾಶಗಳಲ್ಲಿ ವ್ಯಾಪಿಸಿರುವವನಲ್ಲವೇ? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಮನುಷ್ಯರು ಮಾಡಿದಂಥ ಪ್ರತಿ ಒಂದು ಕಾರ್ಯಗಳು ಯಾರು ಮುಚ್ಚಿಡಕ್ಕಾಗೋದಿಲ್ಲ. ಮನುಷ್ಯರ ಒಂದು ಕ್ರಿಯೆಗಳು, ಮಾತುಗಳು ಯಾವುದು ಮುಚ್ಚಿಡಕ್ಕಾಗೋದಿಲ್ಲ. ದೇವರು ದೂರದಲ್ಲಿ ಮಾತ್ರ ಇರುವನಲ್ಲ, ಹತ್ತಿರದಲ್ಲಿ ಇರ್ತಾನೆ, ದೂರದಲ್ಲಿ ಇರ್ತಾನೆ, ಪರಲೋಕದಲ್ಲಿ ಇರ್ತಾನೆ, ಭೂಲೋಕದಲ್ಲಿ ಕೂಡ ಇರ್ತಾನೆ. ಇಡೀ ಭೂಮಿ ಆಕಾಶ ಎಷ್ಟು ಅಗಲ ಇದೆಯೋ, ಎಷ್ಟು ದೂರ ಇದೆಯೋ ಪರಲೋಕ, ಅಲ್ಲೆಲ್ಲ ದೇವರು ಇರೋನಾಗಿದ್ದಾನೆ. ಭೂಮಿ ಆಕಾಶಗಳಲ್ಲಿ ವ್ಯಾಪಿಸುವನಾಗಿದ್ದಾನೆ. ಹಾಗಿರುವಾಗ ಮನುಷ್ಯರ ಕುಯುಕ್ತಿಗಳು ಯಾವುದೂ ದೇವರಿಗೆ ಮರೆಯಾಗಿದ್ದಿಲ್ಲ. ಹೀಗಿರುವಾಗ, ಇಷ್ಟೆಲ್ಲ ಇರುವಾಗ ದೊಡ್ಡ ಮನೆ ಕಟ್ಟಿ, ಎಂಥ ಮನೆಯನ್ನು ಕಟ್ಟಿಕೊಡಲು ಸಾಧ್ಯ ದೇವರಿಗೆ? ಇದೇ ಹೇಳಿದ್ದು, ನಿಮ್ಮ ದೇಹವೇ ದೇವಾಲಯ, ಮನುಷ್ಯ ಕಟ್ಟಿದ ಗುಡಿಯಲ್ಲಿ ನಾನು ವಾಸ ಮಾಡುವುದಿಲ್ಲ ಎಂಬುದಾಗಿ. ಆದರೆ ಇವತ್ತು ಅನೇಕರು ದೇವರ ಹೆಸರನ್ನು ಉಪಯೋಗಿಸಿಕೊಂಡು ಅವರ ಸ್ವಾರ್ಥಕ್ಕಾಗಿ, ಮನೆಗಾಗಿ ಇವತ್ತು ಚರ್ಚು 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 ಅಂತೇಳಿ ಇವರು ಕಟ್ತಾ ಇದ್ದಾರೆ. ಇಂಥವರ ಬಗ್ಗೆ ಬಹಳ ಎಚ್ಚರದಿಂದಿರಬೇಕು ಅಂತೇಳಿ ಇವತ್ತಿನ ಸಂದೇಶ ಕೂಡ ಅದುವೇ ತಿಳಿಸುವುದಾಗಿದೆ. ದೇವರ ನಾಮದಲ್ಲಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ. ಮತ್ತಾಯ 18, 19, 20. ಮತ್ತಾಯ 18ನೇ ಅಧ್ಯಾಯ 19ನೇ ಮತ್ತು 20ನೇ ವಚನ. ಇದು ಎಲ್ರಿಗೂ ಗೊತ್ತಿದೆ ಬೈಬಲ್ ಓದುವವರಿಗೆ. ಇದಲ್ಲದೆ ಇಬ್ಬರು ತಾವು ಬೇಡಿಕೊಳ್ಳತಕ್ಕ ಯಾವುದಾದರೂ ಒಂದು ಕಾರ್ಯದ ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿ ಇರುವ ನನ್ನ ತಂದೆಯಿಂದ ಅವರಿಗೆ ಆಗುವುದೆಂದು ನಿಮಗೆ ಹೇಳುತ್ತೇನೆ. ಯಾಕೆಂದರೆ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಎಲ್ಲಿ ಕೂಡಿ ಬಂದಿರುತ್ತಾರೋ ಅಲ್ಲಿ ಅವರ ನಡುವೆ ನಾನು ಇದ್ದೇನೆ ಅಂತೇಳಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಎಲ್ಲಿ ನನ್ನ ಹೆಸರಿನಲ್ಲಿ ಇಬ್ಬರು ಮೂವರು ಒಂದೇ ಮನಸ್ಸಿನಿಂದ ಕೂಡಿ ಪ್ರಾರ್ಥಿಸ್ತಾರೋ ಅಲ್ಲಿ ನಾನು ಇದ್ದೇನೆ ಎಂಬುದಾಗಿ. ಎಲ್ಲಿ ಬೇಕಾದರೂ ನಾವು ಪ್ರಾರ್ಥಿಸೋಣ, ಅಲ್ಲಿ ದೇವರಿದ್ದಾರೆ. ಯಾಕೆಂದ್ರೆ ಇಡೀ ಭೂಮಿ ಆಕಾಶದಲ್ಲಿ ಪಾತಾಳದಿಂದ ಭೂಲೋಕದೊಳಗೆ ಇರುವವನು ನಾನೇ ಆಗಿದ್ದೇನೆ, ಪಾತಾಳವನ್ನು ಕೂಡ ಇಣಿಕಿ ನೋಡೋನು ನಾನೇ ಆಗಿದ್ದೇನೆ ಅಂತ ಹೇಳುವಾಗ ಇಡೀ ಜಗತ್ತಿನಲ್ಲೇ ದೇವರಿದ್ದಾರೆ. ಹಾಗಿರುವಾಗ ಇವತ್ತು ನಾವು ಚರ್ಚು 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 ಅಂತೇಳಿ ಕಟ್ಟಿ ಅಲ್ಲಿ ಮಾತ್ರ ಇರೋದ? ಒಬ್ಬೊಬ್ರು ಹೇಳ್ತಾರೆ ನಮ್ಮಲ್ಲೇ ಇರೋದು ಆಶೀರ್ವಾದ, ಅಲ್ಲೇ ಇರೋದು, ಅಲ್ಲಿ ಹೈದರಾಬಾದಲ್ಲಿದೆ, ಬೆಂಗಳೂರಲ್ಲಿದೆ, ಮಂಗಳೂರಲ್ಲಿದೆ, ಹುಬ್ಬಳ್ಳಿಲಿದೆ, ಧಾರವಾಡದಲ್ಲಿದೆ, ಬೆಳಗಾಮಲ್ಲಿದೆ, ನಾನಾ ಥರದಲ್ಲಿ ಅವರು ಬರ್ತಾರೆ, ಇವರು ಬರ್ತಾರೆ, ಅಲ್ಲಿ ಆಶೀರ್ವಾದ, ಅಲ್ಲಿ ಪವಿತ್ರಾತ್ಮ ಇಳಿದು ಬರ್ತಾರೆ ಅಂತೇಳಿ. ಇದೆಲ್ಲ ಪಕ್ಕ ಸೈತಾನನ ಕಾರ್ಯ ನನ್ನ ಸಹೋದರ ಸಹೋದರಿಯರೇ, ಸುಳ್ಳು ಬೋಧನೆ. ಈಗ ನಿನ್ನೆಯಿಂದ ಈ ವಚನ ಕೂಡ ದೇವರ ದೇವಾಲಯದ ಬಗ್ಗೆ ಈ ಸಂದೇಶವನ್ನು ನೀವು ಕೇಳ್ತಾ ಇದ್ದೀರಿ. ಹಾಗೆ ನಾವು ಎಲ್ಲಿ ಇಬ್ಬರು ಮೂವರು ಅದಕ್ಕಿಂತ ಜಾಸ್ತಿ ಜನ ಸೇರಿ ಪ್ರಾರ್ಥನೆ ಮಾಡ್ತೀವಿ ಅಲ್ಲಿ ದೇವರಿದ್ದಾರೆ. ಒಂದು ಮರದ ಅಡಿ ಇರ್ಬೋದು, ನೀರು ಬದಿ ಇರ್ಬೋದು, ಯಾವುದಾದ್ರು ಒಂದು ಬಯಲು ಪ್ರದೇಶದಲ್ಲಿ ಆಗಬಹುದು. ಆದರೆ ಚರ್ಚು ಚರ್ಚು ಅಂತೇಳಿ ಕಟ್ಟೋದು, ಮತ್ತೊಂದು ಸಲ ಎಚ್ಚರಿಸ್ತಾ ಇದ್ದೇನೆ, ಇವರಿಗೆ ಮನೆಗೋಸ್ಕರ ಇವರು ಮಾಡ್ತಾ ಇರೋ ಕೆಲಸ ಅಲ್ಲಿ ಇಲ್ಲಿಂದ ಬೇಕಾದಷ್ಟು ಲಕ್ಷ ಲಕ್ಷ ಕೇಳಿ ಸಂಪಾದನೆ ಮಾಡಿ ಸಭೆಗಳಲ್ಲಿ ಸಹಾಯ ಮಾಡಿ ಸಹಾಯ ಮಾಡಿ ಅಂತೇಳಿ ಇವರಿಗೆ ಬೇಕಾಗಿರೋದು ಮನೆ, ಹೆಸರು ದೇವರದ್ದು. ಇದು ಪಕ್ಕ ಸೈತಾನ ಕಾರ್ಯ. ಆದ್ರಿಂದ ಬಹಳ ಎಚ್ಚರವಿರಬೇಕು. ಅದಕ್ಕೆ ಹೇಳಿದ ಮನುಷ್ಯ ಕಟ್ಟಿದ ಗುಡಿಯಲ್ಲಿ ನಾನು ವಾಸ ಮಾಡುವುದೇ ಇಲ್ಲ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೂ ಹೋಗೋಣ. ಯೋಹಾನ 2ನೇ ಅಧ್ಯಾಯ 20ನೇ ವಚನ. ಯೋಹಾನ 2:20. ಅದೇ ಈ ದೇವಾಲಯವನ್ನು ಕಟ್ಟುವುದಕ್ಕೆ 46 ವರ್ಷ ಹಿಡಿಯಿತು, ನೀನು 3 ದಿನದಲ್ಲಿ ಎಬ್ಬಿಸುವೆ ಅಂದರು. ನೋಡಿ, ಈ ದೇವಾಲಯವನ್ನು ಕಟ್ಟಲು 46 ವರ್ಷ ಹಿಡಿಯಿತು ಅಂತೇಳಿ ಯಹೂದ್ಯರು ಯೇಸು ಸ್ವಾಮಿಗೆ ಹೇಳ್ತಾ ಇದ್ದಾರೆ. ಆದ್ರೆ ಯಾವ ದೇವಸ್ಥಾನ? ಮೊಟ್ಟ ಮೊದಲು ಜೆರುಸಲೇಮಿನಲ್ಲಿ ಕಟ್ಟಿದಂಥ ದೊಡ್ಡ ದೇವಸ್ಥಾನದನ್ನು ಕಟ್ಟಲಿಕ್ಕೆ ಎಷ್ಟು ವರ್ಷ ಹಿಡಿಯಿತಂತೆ? 46 ವರ್ಷ ಹಿಡಿಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಆ ದೇವಸ್ಥಾನ ಕಟ್ಟುವುದಕ್ಕೆ ಜೆರುಸಲೇಮಿನಲ್ಲಿ 46 ವರ್ಷ ಹಿಡಿಯಿತು. ಆದರೆ ಮತ್ತೆ 27, 50, 51 ಓದಿ ನೋಡುವಾಗ ಯೇಸು ಸ್ವಾಮಿ ಶಿಲುಬೆಯ ಮೇಲೆ ತೂಗಾಡಿಕೊಂಡು ಜೋರಾಗಿ ಕಿರಿಚಿದಾಗ ಪ್ರಾಣ ಬಿಡುವ ಸಮಯದಲ್ಲಿ ಆ ದೇವಸ್ಥಾನದ ಗೋಡೆ ಎರಡು ಭಾಗವಾಯಿತು, ಒಡೆದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, 46 ವರ್ಷ ಕಟ್ಟಿದಂಥ ದೇವಸ್ಥಾನ ಯೇಸು ಶಿಲುಬೆ ಮೇಲೆ ಕೂಗಾಡಿಕೊಂಡು ಪ್ರಾಣ ಬಿಡುವ ಸಂದರ್ಭದಲ್ಲಿ ಆ ದೇವಸ್ಥಾನ ಒಡೆದು ಹೋಯಿತು, ಗೋಡೆ ಎರಡು ಭಾಗವಾಯಿತು. ಆಗಲ್ಲಿ ದೇವಸ್ಥಾನ ಇದೆಯಾ? ಅಂಥ ದೇವಸ್ಥಾನವೇ ಕಲ್ಲು ಮಣ್ಣು ಇಟ್ಟಿಗೆ ಕಬ್ಬಿಣಗಳಿಂದ ಕಟ್ಟಿದ ದೇವಸ್ಥಾನವೇ ಒಡೆದು ಚೂರಾಗೋಯಿತು.
ಅದರ ಮೇಲೆ ದೇವಾಲಯ ಇಲ್ಲ. ಆದ್ರೆ ಇವತ್ತು ಇವರು ನಾವಂಥವ್ರು ನಾವಿಂಥವ್ರು ಅಂತ ಹೇಳಿಕೊಂಡು, ಬಹಳ ದೊಡ್ಡ ದೊಡ್ಡವರು ಅಂತ ಹೇಳಿಕೊಂಡು ನಾನಾ ರೀತಿಯ ಅಲಂಕಾರವನ್ನ ಮಾಡಿಕೊಂಡು ಇವರು ಇವತ್ತು ಮಾಡ್ತಾ ಇರೋದು ಏನು? ಆಗ ಇವರಲ್ಲಿ ದೇವರ ವಾಕ್ಯ ನೆಲೆಗೊಂಡಿದೆಯೋ? ಇಲ್ಲ. ಇವರು ಇವರ ಸ್ವಾರ್ಥಕ್ಕಾಗಿ, ಇವರ ಒಂದು ಜೀವಿತಕ್ಕಾಗಿ, ಇವರ ಒಂದು ಮನೆಗಾಗಿ ಅದರಲ್ಲಿ ಒಂದು ಸಣ್ಣ ಹಾಲು ಚರ್ಚು ಮಾಡಿಕೊಂಡು ಇವರು ಇವತ್ತು ಚರ್ಚು ಚರ್ಚು ಅಂತೇಳಿ ಮಾಡ್ತಾ ಇದ್ದಾರೆ. ಇದೊಂದು ಪ್ಯಾಷನ್ ಆಗ್ಬಿಟ್ಟಿದೆ ಇವತ್ತು. ಎಲ್ಲ ಕಡೆಗೂ ಆಸ್ಪತ್ರೆ, ಸ್ಕೂಲು, ಸಿನಿಮಾ ಟೆಂಟು ಕಟ್ಟಿದ ಹಾಗೆ, ಸಿನಿಮಾ ಥಿಯೇಟರ್ ಕಟ್ಟಿದ ಹಾಗೆ ಇದೊಂದು ಪ್ಯಾಷನ್ ಆಗಿದೆ. ಆದ್ದರಿಂದ ಇವರ ಬಗ್ಗೆ ಬಹಳ ಎಚ್ಚರವಾಗಿರಬೇಕು. ಅಲ್ಲಿಗೆ ದೇವಾಲಯ ಮುಗಿದು ಹೋಯಿತು. ಈಗ ನಿನ್ನ ದೇಹವೇ ದೇವಾಲಯ ಅಂತ ದೇವರ ವಾಕ್ಯವನ್ನ ಕೇಳಿ ನಮ್ಮ ಶರೀರವನ್ನ ಪರಿಶುದ್ಧ ಮಾಡಿ ನಾವು ಪರಿಶುದ್ಧರಾಗಿ ಪರಿಶುದ್ಧಗೊಳಿಸಿ ಭೂಲೋಕದ ಜೀವನವನ್ನು ಅಂತ್ಯಗೊಳ್ಳಲು ನಾವು ಪ್ರಯತ್ನ ಮಾಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ದೇವಾಲಯ ನಮ್ಮ ದೇಹವಾಗಿದೆ. ಆವಾಗ ಯಾವುದೇ ಒಂದು ದೇವಾಲಯ ಒಂದು ಸ್ಥಳ ಬೇಡವಾ ಅಂತ ಕೇಳ್ಬೋದು, ಬೇಕು. ಯಾಕೆಂದ್ರೆ ಮಳೆಗಾಲದಲ್ಲಿ ಬಿಸಿಲುಗಾಲದಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಅದು ಸಾಧಾರಣ ಒಂದು ಸಣ್ಣ ಶೆಡ್ ಆಗಿ ಸಾಕು. ಆದರೆ ಇವತ್ತು ಮಾಡ್ತಾ ಇರೋದು ಏನು ನಿಮ್ಗೆಲ್ರಿಗೂ ಗೊತ್ತಿದೆ. ಕೋಟಿ ಕೋಟಿ ಸಂಪಾದನೆ ಮಾಡಿಕೊಂಡು ಅದನ್ನ ಮನೆ ಮಾಡ್ಕೊಳ್ತಾ ಇದ್ದಾರೆ. ಸಣ್ಣದಾಗಿ ಒಂದು ರೂಮು ಹಾಲು ಆಗಲಿ ಹೇಳಿದಾಗ ಚರ್ಚೆ ಮಾಡ್ತಾ ಇದ್ದಾರೆ. ಇದು ಕಾರಣ ಇವರ ಸ್ವಾರ್ಥ ಬುದ್ಧಿ. ಆದ್ರಿಂದ ಈಗ ದೇಹವೇ ದೇವಾಲಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೂ ಕೂಡ ಹೋಗೋಣ. ಅಪೊಸ್ತಲರ ಕೃತ್ಯ 7ನೇ ಅಧ್ಯಾಯ 47ರಿಂದ 49. ಅಪೊಸ್ತಲರ ಕೃತ್ಯ 7ನೇ ಅಧ್ಯಾಯ 47ರಿಂದ 49. ಆದರೆ ಆತನಿಗೋಸ್ಕರ ಮನೆಯನ್ನು ಕಟ್ಟಿಸಿದವನು ಸೊಲೊಮೋನನು, ಆದರೂ ಪರಾತ್ಪರನು ಕೈಯಿಂದ ಕಟ್ಟಿದ ಮನೆಗಳಲ್ಲಿ ವಾಸ ಮಾಡುವವನಲ್ಲ. ನೋಡಿ, ಸೊಲೊಮೋನನು ಕಟ್ಟಿದ ಜೆರುಸಲೇಮ್ ದೇವಸ್ಥಾನವನ್ನ, ಆದರೆ ಏನಾಯ್ತು? ಆಗ್ಲೇ ಹೇಳಿದಾಗೆ ಒಡೆದು ಹೋಯಿತು. ಮನುಷ್ಯ ಕಟ್ಟಿದ ಗುಡಿಯಲ್ಲಿ ಆತನು ವಾಸ ಮಾಡುವವನಲ್ಲ ಎಂಬುದಾಗಿ ಅಪೊಸ್ತಲರು ಹೇಳಿದ್ದಾರೆ. ಆದರೆ ಇವರು ಇವತ್ತಿನ ಈ ಅಪೊಸ್ತಲರು ಅಂತ ಹೇಳೋರು ಏನ್ ಮಾಡ್ತಾ ಇದ್ದಾರೆ? ಬಹಳ ಆಳವಾಗಿ ಯೋಚನೆ ಮಾಡಬೇಕು. ಆಗ ನಿಜವಾಗ್ಲೂ ಇವರು ದೇವರ ಸೇವಕರ, ದೇವರಿಂದ ಆಯ್ಕೆಗೊಂಡಿದ್ದಾರ? ಖಂಡಿತವಾಗಿ ಇಲ್ಲ. ಇವರ ಮೂಲಕ ಸೈತಾನ್ ಕಾರ್ಯ ಮಾಡ್ತಾ ಇರೋದು ಸ್ವಾರ್ಥ ಬುದ್ಧಿಗಾಗಿ, ಹೆಸರು ಮಾತ್ರ ದೇವರದ್ದಾಗಿದೆ. 49. ಆಕಾಶವು ನನಗೆ ಸಿಂಹಾಸನ, ಭೂಮಿ ನನಗೆ ಪಾದಪೀಠ, ನೀವು ನನಗೆ ಎಂಥ ಮನೆಯನ್ನು ಕಟ್ಟಿಕೊಡುವಿರಿ? ನನ್ನ ವಿಶ್ರಾಂತಿಗೆ ತಕ್ಕ ಸ್ಥಳ ಯಾವುದು? ನೋಡಿ, ದೇವರಲ್ಲಿ ಹೇಳ್ತಾ ಇದ್ದಾರೆ, ಆಕಾಶವೇ ನನ್ನ ಸಿಂಹಾಸನ ಅಂದ್ರೆ ಎಷ್ಟು ಆಕಾಶ ಅಗಲ ಇದೆ ಅಷ್ಟು ಅಗಲ, ಭೂಮಿ ನನಗೆ ಪಾದಪೀಠ, ಇದು ನನ್ನ ಪಾದ. ಆಗ ಭೂಮಿಯಿಂದ ಆಕಾಶದವರೆಗೂ, ಅಲ್ಲಿ ಮೇಲೆ ಪರಲೋಕದವರೆಗೂ ದೇವರಿಗೆ ಮನೆಯಾಗಿದೆ. ಹೀಗಿರುವಾಗ ಮನುಷ್ಯ ಕಟ್ಟಿದ ಗುಡಿಯಲ್ಲಿ ದೇವರು ವಾಸ ಮಾಡ್ತಾನೋ, ಸಾಧ್ಯವಿದೆಯೋ? ಆಗ ದೇವರಿಗೆ ತಕ್ಕಾದ ವಿಶ್ರಾಂತಿ ಸ್ಥಳ ಯಾವುದು? ಇದಕ್ಕೆ ಹೇಳಿದ್ದು ನನಗೆ ಮನುಷ್ಯ ಕಟ್ಟಿದ ಗುಡಿಯಲ್ಲಿ ನಾನು ವಾಸ ಮಾಡುವವನು ಅಲ್ಲ. ನೋಡಿ, ಆದರೂ ಪರಾತ್ಪರನು ಕೈಯಿಂದ ಕಟ್ಟಿದ ಮನೆಗಳಲ್ಲಿ ವಾಸ ಮಾಡುವುದಿಲ್ಲ. ಸರ್ವ ಸೃಷ್ಟಿಕರ್ತನಾದಂಥ ಪರಿಶುದ್ಧ ದೇವರು ಮನುಷ್ಯ ಕಟ್ಟಿದ ಗುಡಿಯಲ್ಲಿ ವಾಸ ಮಾಡುವುದಿಲ್ಲ. ಇದು ಇವತ್ತು ಚರ್ಚೆ ಇರ್ಬೋದು, ಮಸೀದಿ ಇರ್ಬೋದು, ಮಠಗಳಿರ್ಬೋದು, ಮಂದಿರಗಳಿರ್ಬೋದು, ಯಾವ ದೇವಸ್ಥಾನಗಳು ಇರ್ಬೋದು, ಏನೇ ಇರ್ಬೋದು, ಕೋಟಿ ಕೋಟಿ. ಉದಾಹರಣೆಗೆ ಇವತ್ತು ನಾವು ಕಾಣ್ತಾ ಇದ್ದೇವೆ, ನಮ್ಮ ಭಾರತ ದೇಶದಲ್ಲಿ ಎಷ್ಟೆಷ್ಟೋ ಕೋಟಿ ಇವತ್ತು ಬಡ ಬಗ್ಗರಿಗೆ ಮನೆ ಇಲ್ಲ, ಒಂದು ಅನಾಥ ವೃದ್ಧರಿಗೆ ಮಕ್ಕಳಿಗೆ ಸರಿಯಾದ ಆಶ್ರಮ ಇಲ್ಲ, ಸರಿಯಾದ ಒಂದು ಜೀವಿತ ಇಲ್ಲ, ಸ್ಕೂಲ್ ಇಲ್ಲ, ಆಸ್ಪತ್ರೆ ಇಲ್ಲ, ಮನೆಗಳು ಇಲ್ಲ. ಇಂಥದೆಲ್ಲ ಬಿಟ್ಟು ಇವತ್ತು ಕಲ್ಲು ಕಬ್ಬಿಣ ಮನೆಗಳಿಂದ ವಜ್ರ ವೈಡೂರ್ಯ ಬಂಗಾರದಿಂದ ಇವತ್ತು ಎಷ್ಟೋ ಕೋಟಿ ಕೋಟಿ ಮನುಷ್ಯರ ದುಡ್ಡನ್ನು ಅಲ್ಲಿ ಖರ್ಚು ಮಾಡೋರಾಗಿದ್ದಾರೆ. ಆದರೆ ಯೇಸು ಒಂದು ಮಾತನ್ನು ಹೇಳಿದ್ದಾರೆ, ನಾನು ಕಲ್ಲಿನ ಮೇಲೆ ಕಲ್ಲು ಉಳಿಯಲು ನಾನು ಬಿಡುವುದಿಲ್ಲ, ಎಲ್ಲವನ್ನು ಕೆಡವಿ ಹಾಕುವ ಒಂದು ಕಾಲ ಬರುವುದು ಅಂತ. ಇವತ್ತು ನೋಡಿ, ಒಂದೊಂದು ಕಡೆಗೆ ಸುನಾಮಿ, ಚಂಡಮಾರುತ, ಬೆಂಕಿ ಬಿದ್ದು ಬೆಟ್ಟ ಗುಡ್ಡಗಳು ಜರೀತವೆ. ಯಾವ ಮಸೀದಿ ಉಳಿಯೋದಿಲ್ಲ, ಯಾವ ಚರ್ಚ್ ಉಳಿಯೋದಿಲ್ಲ, ಯಾವ ದೇವಾಲಯ ಉಳಿಯೋದಿಲ್ಲ, ಯಾವ ಮಠ ಮಂದಿರ ಉಳಿಯೋದಿಲ್ಲ, ಯಾವುದು ಉಳಿಯೋದಿಲ್ಲ. ಯಾಕೆ? ದೇವರು ಆತ್ಮಸ್ವರೂಪನ ಸರ್ವ ಸೃಷ್ಟಿಕರ್ತನಾಗಿದ್ದರೆ ಅವರಿಗೆ ಮನೆ ಬೇಡವೇ ಬೇಡ. ಅವರು ಇಡೀ ವ್ಯಾಪಿಸುವವರು ಮನೆ ಪರಲೋಕ. ಪರಲೋಕ ಅಂದರೆ ಎಲ್ಲಿ? ಆದಿಕಾಂಡದಲ್ಲಿ ಸರಿಯಾಗಿ ವಾಕ್ಯಗಳನ್ನ ಅರ್ಥ ಮಾಡುವಾಗ ಆಕಾಶದಿಂದ ಮೇಲೆ ಈಗಲೂ ನೀರಿದೆ, ಅಲ್ಲಿ ಆ ನೀರಿನ ಮೇಲೆ ದೇವರು ಸಿಂಹಾಸನ ಮನೆ ಮಾಡಿಕೊಂಡಿರೋರಾಗಿದ್ದಾರೆ, ಅಲ್ಲಿಂದ ತಿರುಗಿ ನೋಡೋರಾಗಿದ್ದಾರೆ. ಇದಕ್ಕೆ ಹೇಳಿದ್ದು ಕಲ್ಲಿನ ಮೇಲೆ ಕಲ್ಲು ಉಳಿಯಲು ಬಿಡುವುದೇ ಇಲ್ಲ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇದು ಏನಾಗಿದೆ, ಖಂಡಿತವಾಗಿ ಮನುಷ್ಯ ಕಟ್ಟಿದ ಗುಡಿಯಲ್ಲಿ ಯಾವುದೇ ಆಗಲಿ ದೇವರೆಲ್ಲ ಒಬ್ಬನೇ, ಒಂದೊಂದು ಭಾಷೆಯಲ್ಲಿ ಒಂದೊಂದು ಹೆಸರು, ಎಲ್ಲ ಗ್ರಂಥಗಳಲ್ಲಿ ಒಂದೇ ಕಾಣ್ತಾ ಇದೆ. ಇದನ್ನು ಹಿಂದೆ ಕೂಡ ದೇವರ ನಾಮದಲ್ಲಿ ನಾನು ನಿಮಗೆ ತಿಳಿಸಿದವನಾಗಿದ್ದೇನೆ. ಅದನ್ನು ಮನುಷ್ಯ ಕಟ್ಟಿದ ಗುಡಿಯಲ್ಲಿ ವಾಸ ಮಾಡುವುದೇ ಇಲ್ಲ. ಇವತ್ತು ಒಂದೊಂದು ಮಠ ಮಂದಿರಗಳಲ್ಲಿ ಗುರುಗಳು, ಸ್ವಾಮೀಜಿಗಳು, ಪಾಸ್ಟರ್ಗಳು, ಫಾದರ್ಗಳು ಅಂತ ಹೇಳೋರು ಅಂಧಕಾರ, ಐಶ್ವರ್ಯ ಎಲ್ಲರೂ ಇವತ್ತು ನಾವು ಕಾಣ್ತಾ ಇದ್ದೀವಿ. ಆದರೆ ಬಡ ಬಗ್ಗರ ಮೇಲೆ ಒಂದು ಕರುಣೆ ಇದೆಯೋ? ಅವರನ್ನು ವಿಚಾರಿಸ್ತಾ ಇದ್ದಾರೋ? ಆಸ್ಪತ್ರೆ ತಗೊಂಡು ಹೋಗ್ತಾ ಇದ್ದಾರೋ? ಊಟ ಬಟ್ಟೆ ಕೊಡ್ತಾ ಇದ್ದಾರೋ? ಮನೆ ಕಟ್ಟಲಿಕ್ಕೆ ಇರೋ ಸಹಾಯ ಮಾಡ್ತಾ ಇದ್ದಾರೋ? ಮದುವೆ ಮಾಡಲಿಕ್ಕೆ ಸಹಾಯ ಮಾಡ್ತಾ ಇದ್ದಾರೋ? ಅವ್ನು ರೋಗಿ ಆದ್ರೆ ಆಸ್ಪತ್ರೆಗೆ ಅವರನ್ನು ಹಾಕ್ತಾ ಇದ್ದಾರೆಯೋ? ಈ ರೀತಿಯಲ್ಲಿ ನೋಡ್ತಾ ಇರಬೇಕು. ಒಂದು ವೇಳೆ ಅಂಥವ್ರು ಏನಾದರೂ ಮಾಡೋರಿದ್ರೆ ಅದು ಖಂಡಿತವಾಗಿ ದೇವರಿಂದ ಐಕ್ಯಗೊಂಡಿದ್ದಾರೆ. ದೇವರವರನ್ನು ಹೇರಳವಾಗಿ ಆಶೀರ್ವದಿಸಲಿ. ಹಾಗೆ ಮಾಡೋರು ದೊಡ್ಡ ದೊಡ್ಡ ಗಾಡಿಗಳು, ಮಠ ಮಳಕ ಅಲಂಕಾರ, ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡೋದು, ಐಶ್ವರ್ಯವಂತರನ್ನೇ ಪ್ರೀತಿ ಮಾಡೋರು, ಇಂಗ್ಲೀಷ್ ಮಾತಾಡಿದರೆ ಅವರಿಗೆ ಬಹಳ ಒಂದು ದೊಡ್ಡ ಬೆಲೆ. ಆಮೇಲೆ ನಾನಾ ಥರದ ಬಟ್ಟೆಗಳು, ಅಲಂಕಾರ, ಪ್ರತಿಯೊಂದಕ್ಕೆ ಅವರು ಆಳುಗಳು. ಇವರು ಕೂತಲ್ಲಿಂದಲೇ ಎಲ್ಲ ರಾಜರ ಹಾಗೆ ಪ್ರತಿಯೊಂದು ಆದೇಶ ಮಾಡೋರಾಗಿದ್ದಾರೆ. ಅನೇಕ ಪಾಸ್ಟರ್ಗಳನ್ನು ಕೂಡ ಇವತ್ತು ನಾವು ನೋಡ್ಬೋದು. ಅಯ್ಯೋ, ಕೆಲಸ ಮಾಡಬಾರ್ದು, ಕೆಲಸ ಮಾಡಬಾರ್ದು, ನಾವು ಸೇವಕರುಗಳು, ಪಾಸ್ಟರ್ಗಳು, ವಿಶ್ವಾಸಿಗಳು ಕೆಲಸ ಮಾಡಬೇಕು ಅಂತೇಳಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದರಲ್ಲಿ ವಿಶ್ವಾಸಿಗಳು ಬೇರೆನಾ, ಆಳುಗಳು ಬೇರೆನಾ, ಪಾಸ್ಟರ್ಗಳು ಬೇರೆನಾ? ಯೇಸು ಏನು ಹೇಳಿದ್ರು? ಮನುಷ್ಯ ಕುಮಾರನು ಸೇವೆ ಮಾಡಿಸಿಕೊಳ್ಳಕ್ಕೆ ಬಂದಿಲ್ಲ, ಮಾಡಕ್ಕೆ ಬಂದಿರೋದು. ಇವರಾದ್ರೆ ಪ್ಯಾಂಟು ಶರ್ಟು ಇನ್ಸೆಂಟು ಮಾಡಿಕೊಂಡು ನಾನಾ ಥರದ ಸ್ಟೈಲಲ್ಲಿ ಇರ್ತಾರೆ, ಯಾರೇ ಇರ್ಬೋದು. ಇಂಥವ್ರು ಖಂಡಿತವಾಗಿ ಏನಾಗಿದೆ, ದೇವರಿಂದ ಆಯ್ಕೆಗೊಳ್ಳಲಿಲ್ಲ.
ಇವರು ಇವರ ಸ್ವಾರ್ಥ ಜೀವನಕ್ಕೆ ನಡೆಸಲಿಕ್ಕೋಸ್ಕರ ಇವತ್ತು ಚರ್ಚು, ಮಸೀದಿ, ದೇವಾಲಯ, ಮಠ, ಮಂದಿರ ಅಂತ ಮಾಡಿಕೊಂಡಿದ್ದಾರೆ. ಬಡವರ ಕರುಣೆ ಎಂಬುದು ಇಲ್ಲವೇ ಇಲ್ಲ. ಎಲ್ಲೋ ಒಬ್ಬೊಬ್ಬರು ಇದ್ದಾರೆ, ಅಂಥವರು ದೇವರಿಂದ ಆಶೀರ್ವಾದವನ್ನು ಪಡೆದವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಬಹಳ ನಮ್ಮ ದೇಹವೇ ದೇವಾಲಯ. ಇಂಥದ್ರಲ್ಲಿ ಇವರು ಯಾರಪ್ಪ ಅಂತೇಳಿ ಇವರನ್ನ ನಾವು ಗುರುತು ಹಿಡಿಯಬೇಕಾಗಿದೆ. ಅಪೊಸ್ತಲರ ಕೃತ್ಯ 17ನೇ ಅಧ್ಯಾಯ 24, 25. ಜಗತ್ತನ್ನು ಅದರಲ್ಲಿರುವ ಎಲ್ಲ ವಸ್ತುಗಳನ್ನು ಉಂಟು ಮಾಡಿದ ದೇವರು ಭೂಮಿ ಆಕಾಶಗಳ ಒಡೆಯನಾಗಿರುವುದರಿಂದ ಆತನು ಕೈಯಿಂದ ಕಟ್ಟಿರುವ ಗುಡಿಗಳಲ್ಲಿ ವಾಸ ಮಾಡುವನಲ್ಲ. ನೋಡಿ, 17:24, ಅಪೊಸ್ತಲರ ಕೃತ್ಯ 17:24. ಜಗತ್ತನ್ನು ಅದರಲ್ಲಿರುವ ಎಲ್ಲಾ ವಸ್ತುಗಳನ್ನು ಉಂಟು ಮಾಡಿದ ದೇವರು ಭೂಮಿ ಆಕಾಶಗಳ ಒಡೆಯನಾಗಿರುವುದರಿಂದ ಆತನು ಕೈಯಿಂದ ಕಟ್ಟಿರುವ ಗುಡಿಗಳಲ್ಲಿ ವಾಸ ಮಾಡುವವನಲ್ಲ. ನೋಡಿ, ಈ ವಾಕ್ಯಗಳಲ್ಲಿ ಕೂಡ ಅಪೊಸ್ತಲರು ಬಹಳ ಚೆನ್ನಾಗಿ ಎಚ್ಚರಿಸ್ತಾ ಇದ್ದಾರೆ. ಭೂಮಿ ಆಕಾಶಗಳನ್ನು ಸರ್ವವನ್ನು ಸೃಷ್ಟಿ ಮಾಡಿದಂತ ದೇವರು ಅವರಿಗಿನ್ನು ಮನುಷ್ಯ ಖಂಡಿತವಾಗಿ ಏನ್ ಮಾಡ್ತಾನೆ, ಅಲ್ಲಿ ಕಟ್ಟಿದ ಗುಡಿಯಲ್ಲಿ ವಾಸ ಮಾಡ್ತಾರಾ? ವಾಸ ಮಾಡುವುದೇ ಇಲ್ಲ. 25ನೇ ವಚನಕ್ಕೆ ಹೋಗೋಣ. ತಾನೇ ಎಲ್ಲರಿಗೂ ಜೀವಶ್ವಾಸ ಮುಂತಾದ ಎಲ್ಲವನ್ನು ಕೊಡುವನಾಗಿರಲಾಗಿ ಕೊರತೆ ಇದ್ದವನಂತೆ ಮನುಷ್ಯರ ಕೈಯಿಂದ ಸೇವೆ ಹೊಂದುವವನು ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಮನುಷ್ಯರನ್ನ ಮಣ್ಣಿನ ಮುದ್ದೆಯಿಂದ ಮಾಡಿ ಜೀವಶ್ವಾಸವನ್ನು ಊದಿ ಮಕ್ಕಳ ಸಂತಾನವನ್ನ ಕೊಟ್ಟು ಸರ್ವ ಭೂಮಿ ಆಕಾಶದಲ್ಲಿರುವುದು ಭೂಮಿ ಕೆಳಗಿರುವಂತ ಎಲ್ಲವನ್ನ ಉಂಟು ಮಾಡಿದ ದೇವರಿಗೆ ಮನುಷ್ಯ ಕಟ್ಟಿದ ಗುಡಿಯಲ್ಲಿ ವಾಸ ಮಾಡ್ತಾರಾ? ಇಲ್ಲ. ಮನುಷ್ಯರನ್ನು ಕೂಡ ಜೀವಾತ್ಮರನ್ನಾಗಿ ಮಾಡಿದ್ಯಾರು? ದೇವರು. ಹೀಗಿರುವಾಗ ಅಂಥ ದೇವರು ಮನುಷ್ಯರ ಕೈಯಿಂದ ಕೆಲಸ ಮಾಡಿಸಿಕೊಳ್ಳುವುದಿಲ್ಲ. ಆಗ ಮನುಷ್ಯ ಕಟ್ಟಿದ ಗುಡಿಯಲ್ಲಿ ವಾಸ ಮಾಡ್ತಾರಾ? ಇಲ್ಲ. ಅದಕ್ಕೆ ಹೇಳಿದ ಮನುಷ್ಯ ಕಟ್ಟದ ಗುಡಿ ಯಾವುದು? ನಮ್ಮ ದೇಹ ತಾಯಿ ಗರ್ಭದೊಳಗೆ ಬೆಳೆಯುವಾಗ ಅದು ದೇವರೇ ಬೆಳೆಸಿದ್ದು. ಆ ದೇವಾಲಯದಲ್ಲಿ ದೇವರು ವಾಸ ಮಾಡ್ತಾ ಇದ್ದಾನೆ. ಅದಕ್ಕೆ ಹೇಳಿದ್ದು ನಿನ್ನ ದೇಹವೇ ದೇವಾಲಯ ಎಂಬುದಾಗಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ದೇವರ ನಾಮಕ್ಕೆ ಸ್ತೋತ್ರಗಳು. ಆಗ ಇವತ್ತು ಅನೇಕರು ಹೇಳ್ತಾರೆ, ದೇವರ ಸೇವೆ ಮಾಡ್ತಾ ಇದ್ದೀನಿ, ನಾನು ದೇವರ ಸೇವಕ, ನಾನು ದೇವರ ಸೇವಕ, ಅವರು ಸೇವಕರು, ಇವರ ಸೇವಕರು, ದೇವರ ಸೇವೆ ನಾವು ಮಾಡಬೇಕು. ದೇವರ ಸೇವೆ ಮನುಷ್ಯ ಉಂಟು ಮಾಡಿದಂತ ನಮಗೆ ಬೇಡ. ಅದಕ್ಕೆ ಮನುಷ್ಯರ ಕೈಯಿಂದ ದೇವರು ಸೇವೆ ಹೊಂದುವನಲ್ಲ ಅಂತ ಹೇಳಿದ್ದು. ದೇವರು ನಮಗೆ ಕೊಟ್ಟ ಕೆಲಸವನ್ನ ನಾವು ಮಾಡಬೇಕಾಗಿದ್ದಿಷ್ಟೇ. ದೇವರು ನಮ್ಮ ಕೈಯಿಂದ ಕೆಲಸವನ್ನು ಹೊಂದುವನಲ್ಲ. ಇದೆಲ್ಲ ಬರೀ ಸುಳ್ಳಾಗಿದೆ. ಯಾರೇ ಆದ್ರೂ ಆಗ್ಲೇ ಹಿಂದೆ ಹೇಳಿದ ಹಾಗೆ ಖಂಡಿತವಾಗಿ ಮನುಷ್ಯರು ದೇವರ ಕೈಯಿಂದ ಕೆಲಸ ಮಾಡಿಸಿಕೊಳ್ಳೋನು ಅಲ್ಲ. ಮನುಷ್ಯರಿಗೆ ದೇವರು ಕೊಟ್ಟ ಕಾರ್ಯವನ್ನ ನೆರವೇರಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ದೇವರ ಸೇವಕರು, ದೇವರ ಸೇವಕರು, ದೇವರ ಸೇವಕರು ಅಂತ ಹೇಳುವಂತ ಮಾತು ಸುಳ್ಳು. ಖಂಡಿತವಾಗಿ ಇವರು ಸೇವಕರುಗಳು ಅಲ್ಲವೇ ಅಲ್ಲ. ಬಹಳ ಅರ್ಥವಿದೆ ನನ್ನ ಸಹೋದರ ಸಹೋದರಿಯರೇ. ಆದ್ರಿಂದ ನಮ್ಮ ದೇಹವೇ ದೇವಾಲಯ, ಮನುಷ್ಯ ಕಟ್ಟಿದ ಗುಡಿಯಲ್ಲಿ ವಾಸ ಮಾಡುವುದಿಲ್ಲ ಎಂಬುದಾಗಿ ನಿನ್ನೆ ಮತ್ತು ಇವತ್ತು ಕೂಡ ನಾವು ತಿಳಿದುಕೊಂಡಿದ್ದೇವೆ. ಇದೇ ವಿಷಯ ನಾಳೆಯೂ ಕೂಡ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಒಂದು ಈ ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿಯರಿಗೆ ಅರ್ಥಪೂರ್ಣವಾಗಿ ಬಿಡಿ ಬಿಡಿಯಾಗಿ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದಕ್ಕಾಗಿ ನನಗೆ ವಿಶೇಷವಾದ ಜ್ಞಾನವನ್ನು ಕೂಡ ಕೊಟ್ಟು ನೀವು ಪಾಪಿಯಾದ ನನ್ನನ್ನು ಸ್ವೀಕಾರ ಮಾಡಿ ಸತ್ಯ ಸುವಾರ್ತೆಗಾಗಿ ನಾನು ಕೂಡ ನಿಮಗೆ ವಿರೋಧಿಯಾಗಿದ್ದಂಥ ನನ್ನನ್ನು ಅನೇಕ ಕೇಡು ಗಂಡಾಂತರ ಮರಣದ ಪಾಶ ಶತ್ರುಗಳ ಕೈಯಿಂದ ಬಿಡಿಸಿ ಕಾಪಾಡಿ ಇವತ್ತು ಸತ್ಯ ಸುವಾರ್ತೆಯನ್ನು ಸಾರುವಂತೆ ನೀವು ನನ್ನನ್ನು ಜ್ಞಾನ ಕೊಟ್ಟು ನನಗೆ ಶಾಂತಿ ಸಮಾಧಾನ ಆರೋಗ್ಯವನ್ನು ಕೊಟ್ಟು ವಿಶೇಷವಾದ ಜ್ಞಾನವನ್ನು ಕೊಟ್ಟು ಇವತ್ತು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಮಾಡ್ತಾ ಇರೋದಕ್ಕಾಗಿ ಸ್ತೋತ್ರ. ಇದನ್ನು ಕೇಳುತ್ತಿರುವ ಕೇಳಿದಂಥ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಸತ್ಯವೇದವನ್ನು ತೆರೆದು ಓದಿ ತಿಳಿದು ಅವರ ಮಕ್ಕಳಿಗೆ ಇದನ್ನು ತಿಳಿಸಿ ಅಥವಾ ನಿಮ್ಮ ಚಿತ್ತಾನುಸಾರ ಅವರು ಯಾರ್ಯಾರಿಗೆ ಸಾಕ್ಷಿಗಳಾಗಿ ಜೀವಿಸಬೇಕೋ ಅಂಥವರಿಗೂ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಅವರನ್ನು ಸಾಕ್ಷಿಗಳನ್ನಾಗಿ ಮಾರ್ಪಡಿಸಿರಿ. ಅವರೆಲ್ಲ ಕೆಲಸ ಕಾರ್ಯಗಳನ್ನು ಇಡುವ ಪ್ರತಿಯೊಂದು ಹೆಜ್ಜೆಯನ್ನು ಶಾಂತಿ ಸಮಾಧಾನ ಆರೋಗ್ಯವನ್ನು ಕೊಡಿರಿ. ಅವರ ಮಕ್ಕಳನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಅವರು ಕೂಡ ನಿಮ್ಮ ಸಾಕ್ಷಿಗಳಾಗಿ ಮಾರ್ಪಡಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂಥ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ನಿಮ್ಮನ್ನು ದೇವರ ಕರುಣೆ ಪ್ರೀತಿ ಯಾವಾಗಲೂ ಸದಾ ನಿಮ್ಮೊಂದಿಗೆ.